ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ತಾಲೂಕುಗಳಲ್ಲಿ ಖಂಡಿತವಾಗಿಯೂ ಆದಷ್ಟು ಬೇಗ ಶಾಂತಿ ನೆಲೆಸುತ್ತೆ ಎಂಬಂಥ ಭರವಸೆ ನಮಗೆ ಕೊಟ್ಟಿದ್ದಾರೆ. ಈ ಜಿಲ್ಲೆಯಲ್ಲಿ ಈ ರೀತಿ ವಾತಾವರಣ ಆಗಲಿಕ್ಕೆ ಕಾರಣ ಏನಂದರೆ, ಇಲ್ಲಿಯ ಕೆಲವು ಭಾಳಷ್ಟು ಕೋಮು ಪ್ರಚೋದನಕಾರಿ ಭಾಷಣಗಳಾಗಿರುತ್ತದೆ. ಕೋಮು ಪ್ರಚೋದನ ಭಾಷಣಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ, ಯಾರನ್ನು ಕ್ಯಾರ್ ಮಾಡದೆ ಮಾಡ್ತಾ ಇದ್ದಾರೆ. ನಾವು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಲು ನಮ್ಮ ಮುಸ್ಲಿಂ ಸಮಾಜ ಬಂಟ್ವಾಳದ ಅಧ್ಯಕ್ಷರಾದಂಥ KH Abubakkar ಅವರ ನೇತೃತ್ವದಲ್ಲಿ ಒಂದು ನಿಯೋಗ ಹೋಗಿದ್ದೆವು. ಭಾಳಷ್ಟು ಗಂಭೀರವಾದಂಥ ವಿಷಯ ನಮ್ಮ ತಾಲೂಕುಗಳಲ್ಲಿ ನಡೀತಾ ಇದೆ. ಮುಸಲ್ಮಾನರು ಭಯಭೀತರಾಗಿದ್ದರು, ಭಾಳಷ್ಟು ಆಕ್ರೋಶಭರಿತರಾಗಿದ್ದರು. ಅವರ ಆಕ್ರೋಶವನ್ನು ಮತ್ತು ಅವರ ದುಃಖವನ್ನು ತಗೊಂಡೋಗಿ ನಾವು ಮುಖ್ಯಮಂತ್ರಿಗಳ ಹತ್ರ ಇಟ್ಟೆವು. ಮುಖ್ಯಮಂತ್ರಿಗಳು ನಮಗೆ ಸಿಕ್ಕಿದರು. ಮಾನ್ಯ ಮುಖ್ಯಮಂತ್ರಿಗಳ ರಾಜ್ಯಕ್ಕೆ ಕಾರ್ಯದರ್ಶಿಯಾದಂಥ ನಜೀರ್ ಅಹಮದ್ ಸಾಬ್ರು ಮತ್ತು ನಜ್ಮಾ ಅವರು ಕೂಡ ನಮ್ಮ ನಿಯೋಗದಲ್ಲಿದ್ದರು. ಮುಖ್ಯಮಂತ್ರಿಯವರ ನಿವಾಸದಲ್ಲಿ ಅವರನ್ನು ನಾವು ಭೇಟಿಯಾದೆವು. ಭೇಟಿಯಾಗಿ ಸಂಪೂರ್ಣವಾದಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಈಗಿನ ಪರಿಸ್ಥಿತಿಯ ಒಂದು ಮಾಹಿತಿಯನ್ನು ಅವರಿಗೆ ತಲುಪಿಸಿದೆವು. ನಾವು ಹೇಳುವ ಮೊದಲೇ ಅವರ ಹತ್ರ ಮಾಹಿತಿ ಇತ್ತು ಮತ್ತು ನಾವು ಕೆಲವು ಪರಿಹಾರಗಳು, ಇಲ್ಲಿಯ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೂಡ ಅವರ ಮುಂದೆ ಇಟ್ಟೆವು. ನಮ್ಮ ಕೆಲವು ಕಂಡೀಷನ್ಗಳಿತ್ತು, ಅದನ್ನು ಕೂಡ ಅವರ ಮುಂದೆ ಇಟ್ಟೆವು. ಅದರಲ್ಲಿ ಬಹುತೇಕ ಕೂಡ ಅವರು ಆಗಾಗಲೇ ಅವರ ಮನಸ್ಸಿನಲ್ಲಿಯೂ ಕೂಡ ಇತ್ತು, ಅವರು ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋ ರೀತಿಯಲ್ಲಿಯೂ ಕೂಡ ಮುಂದುವರೆದಿದ್ದರು. ಅದರ ಒಟ್ಟಾರೆಯಾಗಿ ನಾವು ಕರ್ನಾಟಕ ರಾಜ್ಯ ಸರ್ಕಾರದ ಬಗ್ಗೆ ಸ್ವಲ್ಪ ಆಕ್ರೋಶಿತರಾಗಿದ್ದೆವು. ಅಲ್ಲಿ ಹೋದ ಮೇಲೆ ನಮಗೆ ಕೆಲವೊಂದು ವಿಷಯಗಳು ತಿಳಿಯಿತು. ಕರ್ನಾಟಕ ಸರ್ಕಾರಕ್ಕಿಂತಲೂ ಇಲ್ಲಿನ ಜಿಲ್ಲಾಡಳಿತದ ವೈಫಲ್ಯ ಭಾಳಷ್ಟು ಎತ್ತಿ ಕಾಣುತ್ತಿತ್ತು. ಅದು ಮುಖ್ಯಮಂತ್ರಿಯವರ ಗಮನಕ್ಕೂ ಕೂಡ ಇದೆ, ನಾವು ಕೂಡ ಅವರ ಗಮನಕ್ಕೆ ತಂದಿದ್ದೆವು. ಖಂಡಿತವಾಗಿಯೂ ಸಂಪೂರ್ಣವಾಗಿ ಜಿಲ್ಲೆಯ ಜಿಲ್ಲಾಡಳಿತದ ಬಗ್ಗೆ ಒಂದು ದೊಡ್ಡ ಸರ್ಜರಿ ಮಾಡ್ತೇವೆ ಎಂಬಂಥ ಭರವಸೆ ನಮಗೆ ಕೊಟ್ಟಿದ್ದಾರೆ. ಆ ಭರವಸೆಯ ಪ್ರಥಮ ಹಂತವಾಗಿರುತ್ತದೆ. ಈಗಾಗಲೇ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆಗಲು ಪ್ರಾರಂಭವಾಗಿದೆ. ಖಂಡಿತವಾಗಿಯೂ ನಮಗೆ ಅಲ್ಲಿ ಹೋದ ಮೇಲೆ ಒಂದು ಭರವಸೆ ಸಿಕ್ಕಿದೆ. ಈ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ತಾಲೂಕುಗಳಲ್ಲಿ ಖಂಡಿತವಾಗಿಯೂ ಆದಷ್ಟು ಬೇಗ ಶಾಂತಿ ನೆಲೆಸುತ್ತೆ ಎಂಬಂಥ ಭರವಸೆ ನಮಗೆ ಕೊಟ್ಟಿದ್ದಾರೆ. ಪ್ರತಿಭಟನೆಗಳು ಏನು ಮಾಡುವಂಥ ಅವಶ್ಯಕತೆ ನಮಗೀಗ ನಮಗಂತೂ ಕಂಡು ಬಂತ ಇಲ್ಲ. ಮತ್ತು ನಾವು ಕೆಲವೊಂದು ಕಂಡೀಷನ್ ಅವರ ಮೇಲೆ ಇಟ್ಟಿದ್ದೇವೆ, ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೇವೆ, ಕೆಲವೊಂದು ನಮ್ಮ ಡಿಮ್ಯಾಂಡ್ಸ್ಗಳನ್ನು ಇಟ್ಟಿದ್ದೇವೆ. ಅದರಲ್ಲಿ ಒಂದನೇ ಡಿಮ್ಯಾಂಡ್ಸ್ ಆಗಿರ್ತದೆ, ಈಗಾಗಲೇ ನಮಗೆ ಗೊತ್ತಿದೆ ಈ ಜಿಲ್ಲೆಯಲ್ಲಿ ಈ ರೀತಿ ವಾತಾವರಣ ಆಗಲಿಕ್ಕೆ ಕಾರಣ ಏನಂದರೆ, ಇಲ್ಲಿಯ ಕೆಲವು ಭಾಳಷ್ಟು ಕೋಮು ಪ್ರಚೋದನಕಾರಿ ಭಾಷಣಗಳಾಗಿರ್ತದೆ. ಕೋಮು ಪ್ರಚೋದನ ಭಾಷಣಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ, ಯಾರನ್ನು ಕ್ಯಾರ್ ಮಾಡದೆ ಮಾಡ್ತಾ ಇದ್ದಾರೆ. ಪೊಲೀಸವರು ಅವರ ಮೇಲೆ ಈಗಿನ BNS ಪ್ರಕಾರ ಒಂದು FIR ಮಾಡ್ತಾರೆ. ಮಾಡಿದ ಕೂಡಲೇ ಅವರು ಹೋಗಿ ಬೇಲ್ ತಗೊಂಡು ಹೊರಗೆ ಬರ್ತಾರೆ. ಅದಕ್ಕೆ ನಾವು ಅವರ ಮುಂದೆ ಏನು ಡಿಮ್ಯಾಂಡ್ ಇಟ್ಟಿದ್ದೇವೆ ಅಂದರೆ, ಇನ್ನು ಮುಂದೆ ಇದು ಒಂದು ಕೇವಲ ಒಂದು ಕೋಮು, ಯಾರೋ ಪರಸ್ಪರ ಕೋಮು ದ್ವೇಷ ಮಾತಾಡೋದಲ್ಲ. ಇವರ ಕೋಮು ಭಾಷಣಗಳು ಹೇಗಿದೆ ಅಂದರೆ, ಇಡೀ ಈ ನಾಡಿನ ವಾತಾವರಣವನ್ನು, ಏನು ಪ್ರೀತಿ ಸೌಹಾರ್ದದಿಂದ ಬಾಳುತ್ತಿರುವಂಥ ವಾತಾವರಣವನ್ನು ಸಂಪೂರ್ಣವಾಗಿ ಕಲುಷಿತಗೊಳಿಸಿ ಈ ದೇಶಕ್ಕೇ ಮಾರಕವಾದಂಥ ರೀತಿಯಲ್ಲಿ ಒಂದು ವ್ಯವಸ್ಥೆಗಳು ಇವರು ಮಾಡ್ತಾ ಇದ್ದಾರೆ. ಆದ್ದರಿಂದ ಇವರ ಮೇಲೆ ಇನ್ನೂ ಈ ರೀತಿಯ ಭಾಷಣ ಮಾಡುವವರ ಮೇಲೆ ಮತ್ತು ಮೊನ್ನೆ ಮಾಡಿದವರ ಮೇಲೇನೂ ಕೂಡ UAPA ಸೆಕ್ಷನನ್ನು ಹಾಕಬೇಕಂತೇಳಿ ನಾವು ಒತ್ತಾಯ ಮಾಡಿದ್ದೇವೆ. ಆ ಬಗ್ಗೆನೂ ಕೂಡ ಅವರು ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ಗಳು ಚರ್ಚೆ ಮಾಡ್ತೇನೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಎರಡನೇದಾಗಿ, ಈಗಾಗಲೇ ಅವರಿಗೆ ಏನು ಆ ಒಂದು ಮೃತರಾಗಿದ್ದಾರೆ ಅಬ್ದುಲ್ ರೆಹಮಾನ್ ಅವರ ಕುಟುಂಬದ ಬಗ್ಗೆ ಕೂಡ ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದೇವೆ. ಅವರಿಗೂ ಕೂಡ ಪರಿಹಾರ ಮತ್ತು ಅವರ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಒಂದು ಉದ್ಯೋಗದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ಕೂಡ ಇಟ್ಟಿದ್ದೇವೆ. ಮತ್ತು ಈಗಾಗಲೇ ಹಾಸ್ಪಿಟ್ಲಲ್ಲಿ ಇರುವಂಥ ಕಲಂದರ್ ಶಾ ಅವರ ಕೂಡ ಅವರ ಹಾಸ್ಪಿಟ್ಲ್ ವೆಚ್ಚವನ್ನು ಕೂಡ ಭರಿಸಬೇಕಂತೇಳಿ ನಾವು ಒತ್ತಾಯ ಮಾಡಿದ್ದೇವೆ. ಅದೇ ರೀತಿ ಇನ್ನೊಂದು ಮುಖ್ಯವಾಗಿ ಏನು ಹೇಳಿದ್ದೇವೆ ಅಂದರೆ, ಇಂಥ ಕೇಸುಗಳು ಈಗಾಗಲೇ ಒಂದು 2-3 ಕೇಸುಗಳಾಗಿದೆ. ಅದರೊಂದಿಗೆ ಅಬ್ದುಲ್ ರೆಹಮಾನ್ ಕೇಸನ್ನು ಕೂಡಲೇ ಸ್ಪೆಷಲ್ ಕೋರ್ಟ್ ಮಾಡಿ ತ್ವರಿತ ರೀತಿಯಲ್ಲಿ ಅದನ್ನು ಇಳುವರಿ ಮಾಡುವಂಥ ವ್ಯವಸ್ಥೆ ಮಾಡಬೇಕು. ಅದಕ್ಕಾಗಿ ಒಂದು ಸ್ಪೆಷಲ್ PPಯನ್ನು ಕೂಡ ನೇಮಕ ಮಾಡಬೇಕಂತೇಳಿ ಕೂಡ ಒತ್ತಾಯ ಮಾಡಿದ್ದೇವೆ. ಅವರು ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ, ಲೀಗಲ್ ಇದರಲ್ಲಿ ನಾವು ಮಾತಾಡಿಕೊಂಡು ಅದನ್ನು ಕೂಡ ನಾವು ಮಾಡಿಕೊಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದೇವೆ. ಒಟ್ಟಿನಲ್ಲಿ ನಮಗೆ ಮಾನ್ಯ ಸಿದ್ದರಾಮಯ್ಯ ಅವರನ್ನು ಕಂಡು ಬಂದ ಮೇಲೆ ಒಂದು ಹೊಸದಾದಂಥ ಆಶಾಭಾವನೆ ನಮಗೆ ಮೂಡಿದೆ. ಖಂಡಿತವಾಗಿ ಅವರು ಈ ದೇಶ, ಈ ಒಂದು ನಮ್ಮ ಜಿಲ್ಲೆಯಲ್ಲಿ ಶಾಂತಿಯನ್ನು ನೆಲೆಸುವ ವ್ಯವಸ್ಥೆಯನ್ನು ಮಾಡ್ತಾರೆ. ಈಗಾಗಲೇ ಒಂದು ನಿಯೋಗವನ್ನು ಕೂಡ ಇಲ್ಲಿಗೆ ಬರಲಿಕ್ಕೆ ತಯಾರು ಮಾಡಿದ್ದಾರೆ. BK ಹರಿಪ್ರಸಾದ್ರವರ ನೇತೃತ್ವದಲ್ಲಿ ಹರಿಪ್ರಸಾದ್ರವರು, ನಜೀರ್ ಅಹಮದ್ ಸಾಬ್ರವರು ಮತ್ತು ಜಮೀರನ್ನವರು ಕೂಡ ಬರ್ತಾರೆ ಅಂತೇಳಿ ನಮಗೆ ತಿಳಿದು ಬಂದಿದೆ. ಖಂಡಿತವಾಗಿಯೂ ಶಾಂತಿ ಇಲ್ಲಿ ಒಂದು ನೆಲೆಸ್ತದೆ. ಮತ್ತೆ ಮೊದಲು ಸಿದ್ದರಾಮಯ್ಯ ಅವರ 5 ವರ್ಷದಲ್ಲಿ ಯಾವ ರೀತಿಯ ಒಂದು ಇಲ್ಲಿ ವಾತಾವರಣ ಇತ್ತು, ಆ ವಾತಾವರಣ ಮತ್ತೆ ಸೃಷ್ಟಿ ಆಗ್ತದೆ ಅಂತ ಒಂದು ಆಶಾಭಾವನೆ ನಮ್ಮಲ್ಲಿ ಉಂಟು ಮಾಡಿದೆ.